ಇದು ಯಾವ್ದು ಸಾಂಬಾರ್ ಸೊಪ್ಪು? ಈಗ ಈಗ ಫ್ರೆಶ್ ಆಗಿ ತಂದಿನಿ ಹಾಕಿ.
ಆಮೇಲೆ ಉಪ್ಪು ಮತ್ತೆ ಖಾರ ತಗೊಳ್ಳೋದು, ಆಯ್ತಾ? ಹಾಕೊಂಡು ಹಿಂಗೆ ಬೇಯಿಸೋದು, ಆಯ್ತಾ?
ಹಾ, ನೀವು ಹಣ್ಣು ಮಾಡ್ಕೊಟ್ಟಿದ್ನಾ? ಮೊಸರು ಹಾಕೊಂಡು ಚಿಪ್ಸ್ ತಿನ್ನಕ್ಕಾಗತ್ತಾ? ನಾನೆಲ್ಲ ಹೆಂಗ್ ಮಾಡೋಣ ನೋಡಿ.
ಅಲ್ಲ, ಹಾಕಿದ ಹಿಂಗೆ ಇಟ್ಬಿಡು.
ಹಾ, ಅಣ್ಣನ ಕೆಲಸ ನೀನ್ ಮಾಡ್ಕೊಡ್ತಾ ಇದೀನಿ ನನಗೆ. ನಾನು ನನ್ನ ಮಗ ಟೇಸ್ಟ್ ನೋಡ್ತಾ ಇದೀನಿ ಸಾಂಬಾರ್.
Hello hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. I hope ಎಲ್ಲ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಬಿಂದಾಸಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ ಬಂದು ನಾನು ಸಂಜೆನೇ ಸ್ಟಾರ್ಟ್ ಮಾಡಿದ್ದು. ತುಂಬ ದಿನ ಆಗ್ಬಿಟ್ಟಿತ್ತು, ಏನೂ ಇಲ್ವಲ್ಲ ಅಂದ್ಬಿಟ್ಟು ನಾವು ಮನೇಲಿ ಯಾವುದೇ ಥರ ನಾನ್ ವೆಜ್ಜನ್ನು ಮಾಡಿರಲಿಲ್ಲ. ಇವತ್ತೇನೋ ನಮ್ಮನೆಯವ್ರಿಗೆ ತಿನ್ನಬೇಕು ಅಂತ ಅನಿಸಿರ್ಬೋದು ಮೋಸ್ಟ್ಲಿ. ಯಾ ಸಂಜೆ ಬಂದವರು ಸಂತೆಗೆ ಹೋಗಿದ್ರು ಕೇರ್ಪೇಟೆಗೆ. ಅಲ್ಲೇ ಒಂದು ಕೆ ಜಿ ಚಿಕನ್ ತೊಗೊಬಂದಿದ್ರು, ಮೊಟ್ಟೆ ಕೋಳಿ ತೊಗೊಬಂದಿದ್ರು. ತುಂಬ ದಿನ ಆಗ್ಬಿಟ್ಟಿತ್ತು ಮೊಟ್ಟೆ ಕೋಳಿ ತಂದು ನಾನು ಸಾಂಬಾರು ಮಾಡಿ, ಅದಕ್ಕೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಫಸ್ಟು ಹೊರ್ಗೆ ಗದ್ ಏನು ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಮುಗಿಸ್ಕೊ ಬಂದ್ಬಿಟ್ಟು ಇನ್ನು ಕರೆಂಟ್ ಏನಾದ್ರು ಸರಿಯಾಗಿ ಕರೆಂಟೇ ಕೊಡ್ತಾಯಿಲ್ಲ ಇವಾಗ. ಕರೆಂಟ್ ಏನು ಕೊಡ್ತಿಲ್ಲ ಅಂತ ಗೊತ್ತಿಲ್ಲ, ಮಳೆ ಬರ್ತಿದೆಯಲ್ಲ ಅದಕ್ಕೆ ಮೋಸ್ಟ್ಲಿ ಕರೆಂಟ್ ಸರಿಯಾಗಿ ಕೊಡ್ತಿಲ್ಲ ಅನಿಸುತ್ತೆ ಅವರು. ಮಾಡೋಣ ಫಸ್ಟ್ ಅದನ್ನು ಮಾಡಿಬಿಡೋಣ, ಅದು ಮಾಡಿಬಿಟ್ಟು ಬೇರೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಬೆಳಗ್ಗೆನೂ ಅಡುಗೆನೇ ಮಾಡಿದ್ದು, ಉಪ್ಸಾರು ಮತ್ತು ಅನ್ನ ಮುದ್ದೆ ಮಾಡೋಗಿದ್ದೆ. ನನ್ನ ಮಗನಿಗೆ ದೋಸೆ ಹಾಕ್ಕೊಟ್ಟಿದ್ದೆ, ರವೆ ದೋಸೆನ. ನನಗೇನು ಅನ್ನ ಸಾಂಬಾರು ತಿನ್ನೋಕ್ಕೆ ಬರಲ್ವಲ್ಲ ಅಂದ್ಬಿಟ್ಟು ನಾನು ಮಾಮೂಲಿ ಅನ್ನ ಸಾಂಬಾರು ತೊಗೊಂಡೋಗಿದ್ದೆ. ಮುದ್ದೆ ಏನು ಮಾಡೋದು ಬೇಡ, ಬೆಳಗ್ಗೆ ಮಾಡಿದ್ದೀನಲ್ಲ ಅಂದ್ಬಿಟ್ಟು ಬರೀ ಅನ್ನ ಮಾತ್ರ ಮಾಡಿದೆ. ಅನ್ನ ಮತ್ತು ಚಿಕನ್ ಸಾಂಬಾರನ್ನ ಮಾಡಿದೆ. ಅದನ್ನು ಇಟ್ಬಿಟ್ಟು ಇನ್ನು ಸಂತೆಯಿಂದ ಸಾಮಾನೆಲ್ಲ ತಂದಿದ್ದರು ನಮ್ಮ ಮನೆಯವರು. ನಾನು ಜೋಡಿಸೋಣ ಅಂತ ಅಂದ್ಕೊಂಡು ಫಸ್ಟ್ ಅಡುಗೆ ಎಲ್ಲ ಮುಗಿಸ್ಕೊಬಿಡೋಣ, ಆಮೇಲೆ ಜೋಡಿಸಿದ್ರಾಯ್ತು ಅಂದ್ಬಿಟ್ಟು ನಾನು ಸಾಂಬಾರು ಮಾಡ್ಕೊತಾ ಇದ್ದೆ. ಅಷ್ಟರೊಳಗಡೆ ನನ್ನ ಪುಟಾಣಿ ಬಂದು, ನಮ್ಮ ಏಮು ಇದ್ದಿದ್ರೆ ಆ ಡ್ಯೂಟಿ ಎಲ್ಲ ಅವನದು ಎಲ್ಲ ಮಾಡೋನು. ಸಾಮಾನು ಸಂತೆಯಿಂದ ತಂದಿರೋ ತರಕಾರಿ, ಫ್ರೆಶ್ ತರಕಾರಿ ಎಲ್ಲನೂ ಫ್ರಿಜ್ಜಿಗೆ ಯಾವ್ದು ಇಡಬೇಕು, ಹೊರಗಡೆ ಯಾವ್ದು ಇಡಬೇಕು ಅದನ್ನು ಅವನು ಮಾಡೋನು ಯಾವಾಗಲೂ. ನಮ್ಮ ನನ್ನ ಬಂದು ಅದನ್ನೆಲ್ಲ ನೋಡ್ಕೊಂಡಿದ್ದ ಅಂತ ಅನಿಸುತ್ತೆ ಅವನು. ಅದಕ್ಕೇ ಅವನು ಅದನ್ನು ತೊಗೊಂಡೋಗಿ ಸ್ಟ್ಯಾಂಡನ್ನ, ಈರುಳ್ಳಿ ಸ್ಟ್ಯಾಂಡನ್ನ ಎಲ್ಲ ತೊಗೊಂಡೋಗಿ ಜೋಡಿಸ್ತಾ ಇತ್ತು. ನನಗಂತೂ ಖುಷಿಯಾಗೋಯ್ತು. ಏನಾದ್ರು ಸ್ವಲ್ಪ ಸಾಕಾದ ಟೈಮಲ್ಲಿ ಸ್ವಲ್ಪ ಯಾರಾದ್ರು ಎಲ್ಪ್ ಮಾಡಿದ್ರೂ ಎಷ್ಟು ಖುಷಿಯಾಗುತ್ತೆ ನನಗಂತೂ ಅಂದರೆ, ಅಷ್ಟು ಕೆಲಸ ಇರುತ್ತೆ, ಹೆಂಗೋ ನನಗೆ ಖುಷಿಯಾಗ್ಬಿಡ್ತು.
ಗುಡ್ಡಾಗ್ಬಿಟ್ಟಿದ್ಯಲ್ವಾ?
ಹ್ಮ್
ಟೊಮೊಟೊ ಅದಕ್ಕೆ ತುಂಬಿಡ. ಹಾಂ ಹಾಂ, ಟೊಮೊಟೊ ಬೇಡ ಅದಕ್ಕೆ.
ಇದಕ್ಕೆ ತುಂಬ.
ಹಾಂ,
ಇದಕ್ಕೆ ಇದಕ್ಕೆ
ಕವರ್ಗೆ ಹಾಕಿಡೋಣ ಟೊಮೊಟೊನ.
ಟೊಮೆಟೊ ತೆಗ್ದು.
ಟೊಮೊಟೊನ
ಇಲ್ಲಿ ಇಲ್ಲಿ ಹಾಕ್ತೀನಿ ನೋಡಿ. ಅಮ್ಮ ಅಮ್ಮ
ತಗೋ, ಇದು ಇಟ್ಕೊ ಹಂಗೆ. ಡ್ಯಾನ್ಸ್ ಮಾಡ್ತಿದ್ದೆ, ಇದೇನೋ ಡ್ಯಾನ್ಸ್ ಮಾಡ್ತಿದ್ದಿಲ್ಲ ಅವಾಗಲೇ, ಅದು ಹೆಂಗ್ ಮಾಡು ನಾನು ನೋಡ್ಲಿಲ್ಲ.
ಅನ್ನ ಪಾಚಿಯ ಇದು ಬೇಡ, ಇಟ್ಕೊಡೆ, ನಾನು ನಿನ್ನೆ ಎಲ್ದು.
ಹಾಂ ಇಟ್ಕೋ. ಹಾಂ ಎರಡು ಇಟ್ಕೋ.
ಹಾಂ
ಹಾಂ ಫ್ರೆಶ್ ತರಕಾರಿ ಕೇರ್ಪೇಟೆ ಸಂತೆ. ಇವತ್ತು ನಾನು ಹೋಗಿಲ್ಲ, ನಮ್ಮ ಮನೆಯವ್ರು ತಂದಿದ್ದಾರೆ.
ಅನ್ನ ಪಾಚೆ ಅಮ್ಮ ಏಕೆ ಅನ್ನ ಪಾಚಿಯೇ
ಅಲ್ಲಿ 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 ಹಾಂ ಹಾಂ ಅಲ್ಲಿ ಹಾಂ ಮಾಡಿ.
ಅನ್ನ ಪಾಚೆ ಅನ್ನ ಕೆ ತೇ ತೇ ಇಬಾಚಿಯೇ ಅನ್ನ ಪಾಚಿಯೇ ತೇ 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 ಅನ್ನ ಬಾಚಿಯೇ ತೇ ತೇ ತೇ.
ಹಾಂ ಹಾಂ ಹಾಂ
ಅಮ್ಮ ಅಷ್ಟು ಇನ್ನೇನು
ಇನ್ನೇನಿಲ್ಲ, ಅಣ್ಣನ ಕೆಲಸ ನೀನು ಮಾಡ್ಕೊಡ್ತಾ ಇದ್ದೀನಿ ನನಗೆ.
ಹಾ ಇನ್ನೇನು ಬರ್ಲಿ?
ದುಡ್ಡಾಗ್ಬಿಟ್ಟಿದೆ ಬಂದ್ರೆ ಇವಾಗ ನೀನು.
ಅನ್ನ ಪಾಚಿಯೇ ಅನ್ನ ಬಾಬ್ ಅನ್ನ ತೇ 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 ಅನ್ನ ಪಾಚಿಯೇ ತೇ ತೇ ತೇ.
ಫ್ರೆಶ್ ತರಕಾರಿ ಎಲ್ಲ ಫುಲ್ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು ಎಲ್ಲ ತರಕಾರಿನೂ. ಅಯ್ಯೋ ಸಬ್ಸಿಗೆ ಸೊಪ್ಪು ಹೋಯ್ತು ಕೊಡಿಲಿ.
ಸಬ್ಸಿಗೆ ಸಬ್
ಕೊತ್ತಂಬರಿ ಸೊಪ್ಪು, ಸೊಪ್ಸಿಗೆ ಸೊಪ್ಪು. ಏನ ಒಂದ್ ಗಾಡಿ ಹೊತ್ಕೊಂಬಂದವ್ರೆ ನಿಮ್ಮ ಅಪ್ಪ ಸಬ್ಸಿ ಕೊತ್ತಂಬರಿ ಸೊಪ್ಪ. ನೋಡಿಲಿ ನೀರು ಹೊಡೆದಿಟ್ಟವ್ರೆ ಅತ್ತಿಗೆ
ನೀರು ದೊಡ್ಡದಾಕ್ಬಿಡ್ತು.
ಸಾ ಮಾರೋರು.
ಹ್ಞೂ
ನೀರ್ ನೋಡಿಲಿ ಹೆಂಗ್ ಹಾಕಿಟ್ಟವ್ರೆ.
ನೀರು ಹಾಕ್ತಾರೆ ಗೊತ್ತಾ? ಅವತ್ತು ನೋಡ್ದೆ, ಅದೇ ದೊಡ್ಡ ಬೆಲ್ಲಿ ಅಂತ ಬಾಟ್ಲಲ್ಲಿ ತೂತ ಮಾಡ್ಕೊಂಡು ಇಟ್ಕೊಂಡಿದ್ದು, ನೀರು ಹಾಕ್ತಿದ್ದು ನೋಡ್ದೆ.
ಹಾ ಹ್ಮ್ ಹ್ಮ್ ನೀನು ತೂತ ಮಾಡಿ ಇಟ್ಕೊಂಡಿದ್ರಾ?
ಹ್ಞೂ ಹ್ಞೂ ಅವಾಗ ಹಿಂಗೆ ಹಿಂಗೆ ಇಟ್ಕೊಂಡು ಹಿಂಗೆ ಅಂತಿದ್ದು.
ಕೇಳ್ಬೇಕಾ ನೀನ್ ಕೇಳ್ಬೇಕು ತಾನೆ ಏನಕ್ ನೀರ್ ಹಾಕ್ತಾ ಇದೀರ ಅಂತ.
ಹ್ಞೂ ಹ್ಞೂ
ಆ ಮೂಗ್ ಕ್ಲೀನ್ ಮಾಡೋಗ ಫಸ್ಟ್. ಟೊಮೊಟೊ ಕಮ್ಮಿ ತಂದವ್ರೆ ಮೋಸ್ಟ್ಲಿ, ಎಲ್ಲೋ ರೇಟ್ ಆಗಿರ್ಬೇಕು ಟೊಮೊಟೊ. ಕ್ಯಾಪ್ಸಿಕಮ್ ತಂದಿಲ್ಲ, ಕ್ಯಾರೆಟ್ ತಂದವ್ರೆ. ಎಷ್ಟುದ್ದ ಕ್ಯಾರೆಟ್, ಚೋಟ ಚೋಟ ಕ್ಯಾರೆಟ್, ಆದರೆ ಫ್ರೆಶ್ ಆಗಿದಾವೆ ಕ್ಯಾರೆಟ್, ಫ್ರೆಶ್ ಕ್ಯಾರೆಟ್. ಮಳೆ ಅಂದ್ಬಿಟ್ಟು ಕರ್ಕೊಂಡೇ ಹೋಗ್ಲಿಲ್ಲ ನಮ್ಮ ಯಜಮಾನ್ರು ನಮ್ಮ ಇವತ್ತು ಸಂತೆಗೆ. ಕರ್ಕೊಂಡೋದ್ರೆ ಏನಾದ್ರು ಕೊಡಿಸ್ಬೇಕಲ್ಲ ಅಂತಲ್ವೋ ಏನೋ, ವ್ಯಾನ್ ಹತ್ತು ಕಳಿಸ್ಬಿಟ್ರು.
ಜಣೆ ಬಾಯ್ಲೆ, ಅಲ್ಲಿ ಇನ್ನೊಂದು ಕವರ್ ತಂದ್ಕೊಡ್ ಬಾಯ್ಲೆ. ಇನ್ನೊಂದು ಕವರ್ ಬಾಗ್ಲಿಂದ ಒಂದು ಕವರ್ ತಗೋ. ಕ್ಯಾರೆಟ್ ಹಾಕಿಡ್ತೀನಿ. ಕ್ಯಾರೆಟ್ ಹ್ಞೂ ನಾಳೆ ಏನು ಮಾಡೋಣ? ನಾಳೆ ಚಿತ್ರಾನ್ನ ಮಾಡೋಣ. ಚಿತ್ರಾನ್ನ ತಿನ್ನಂಗಾಗೈತೆ.
ಚಿತ್ರಾನ್ನ ಬೇಡ, ರೊಟ್ಟಿ ಮತ್ತೆ ಸಾಂಬಾರ್ ಮಾಡಿ.
ನಾಳೆ. ಹ್ಞೂ, ಲೊಟ್ಟಿ ಮತ್ತೆ ಸಾಂಬಾರು. ಸ್ಕೂಲ್ಗೆ ಹೋಗ್ಬೇಕು. ಮೂವಗಲ್ ನೋಡಲಿ, ಇಣ್ಕಿ ಇಣ್ಕಿ ನೋಡ್ತೈತೆ. ಕವರ್ ತಗೋಬರ್ಗೋ, ಬಾಗ್ಲಿಂದ ಕವರ್ ತರೋಗು ಜಣೆ. ಚಿತ್ರಾನ್ನ ಮಾಡೋಣ ಫಸ್ಟ್ ಬೆಳಗ್ಗೆ. ನಿಮ್ದೇನಿದಾವಲ್ಲ ಬಿಡು, ಬೇಡ, ಇಲ್ಲೇ ಇದೆ. ಬೇಡ ಬಿಡು, ಇಲ್ಲೇ ಸಿಕ್ತು.
ಇಲ್ಲ ತಗೊಳ್ಳಿ.
ಹ್ಞೂ, ಅದನ್ನೇ ಕೊಡು. ಇದು ಅಲ್ಲೇ ಇಡು, ಇದು ದೊಡ್ಡ ಕವರ್.
ಇನ್ನೊಂದು ಬೇಕಾ?
ಹಾ,
ಇನ್ನೊಂದು.
ಇನ್ನೊಂದು ತಂದು ಕೊಡ್ತೀಯಾ? ಬೇಡ ಬೇಡ, ಸಾಕು. ಏನಕ್ಕೆ ಇನ್ನೊಂದು?
ಅಮ್ಮ ಇವತ್ತು ರೊಟ್ಟಿ ಮತ್ತೆ ಸಾಂಬಾರ್ ಮಾಡಿ.
ಇವತ್ತು ಸಾಂಬಾರು ಮತ್ತೆ ಅನ್ನ. ಈಗ ನನಗೆ ಮಾಡೋಕ್ಕಾಗ ಕೆಲಸ ನೋಡಿ.
ಅಮ್ಮ ಅನ್ನ ಸಾಂಬಾರ್ ಮಾಡ್ಕೋಬೇಕು ಇವತ್ತು, ಅನ್ನ ಸಾಂಬಾರು.
ಇಷ್ಟು ಕವರ್ ಮಾಡಿ ಇಟ್ಟಿದ್ದೀನಿ, ಫ್ರಿಜ್ಜಿಗೆ ಇಟ್ಬಿಡ್ತೀನಿ. ಇದನ್ನ ಒಳಗಡೆ ಇಡ್ತೀನಿ. ತಗೊಂಡೋಗುವ, ನೀನೇ ತಂದಿರೋದಲ್ಲ, ನಿಧಾನಕ್ಕೆ ಇಟ್ಕೊಂಡು.
ಅಮ್ಮ ಇವತ್ತು ಪುಳಿಯೋಗರೆ ಪುಳಿಯೋಗರೆ ಮಾಡಿ.
ಹಾಂ ಆಯ್ತು, ತಗೊಂಡೋಗಿ ನೀನು.
ಅಪ್ಪ ಕೇಳಿ, ಅಪ್ಪ ಮೆಲ್ಕಲ್ ಪುಳಿಯೋಗರೆ ತಗೊಬನ್ನಿ ಅಂತ.
ನೀನು ಇನ್ನೊಂದು ದಿನ ಮಾಡ್ಕೊಡ್ತೀನಿ. ನಾಳೆ ಚಿತ್ರಾನ್ನ ಮಾಡ್ಬಿಡೋಣ ಹೋಗು.
ಇವತ್ತು ಚಿತ್ರಾನ್ನ ಅಲ್ಲ, ಇವತ್ತು ಅದೇ ಇವತ್ತು ಚಿತ್ರಾನ್ನ ಆಯ್ತಾ?
ಶುಕ್ರವಾರ ಮಾಡ್ಕೊಡ್ತೀನಿ, ನಾಳೆಗೆ ಗುರುವಾರ ಅಲ್ವಾ? ಹಾಂ, ಅದು ಮುರಿದೋಗುತ್ತೆ. ಹಾಂ ಹ್ಞೂ
ಇವತ್ತು ಚಿತ್ರಾನ್ನ ಆದ್ಮೇಲೆ ಪುಳಿಯೋಗರೆ,
ಹ್ಞೂ
ಅದೇ ಪುಳಿಯೋಗರೆ ಆದ್ಮೇಲೆ ಚಪಾತಿ.
ಅದು ಇಟ್ಬಿಟ್ ಬಾ, ಆಯ್ತು. ಶಕ್ತಿ ಬಂದ್ಬಿಟ್ಟೈತೆ ನನ್ನ ಮಗುಗೆ ಶಕ್ತಿ. ಹಾಂ, ಎತ್ತ ಎತ್ತ ಎತ್ತ. ಹಾಂ, ಅಯ್ಯಯ್ಯೋ, ಮೂಗಲ್ಲಿ ಬಂತು ಮೂಗಲ್ಲಿ. ಅಯ್ಯೋ, ಎಳ್ಕೊಬಿಡ್ತು ಒಳಿಕೆ. ಎರೆಹುಳ ಬಂದಿತ್ತು ಮೂಗಲ್ಲಿ. ಕೊಳ್ಕ ಮುರಿದೋಗುತ್ತೆ, ಬಿದೋಗುತ್ತೆ ನೋಡು. ಡಬ್ಬಲ್ ಕೆಲಸ ಆಯ್ತೈತೆ.
ಐಸ್
ಹ್ಞೂ, ಇದೆ ಇನ್ನ ಡ್ಯೂಟಿ ನಿಂದೆ, ಈರುಳ್ಳಿ ಎಲ್ಲ ತುಂಬೋದು. ಏನವ?
ಹಾಂ
ಹ್ಞೂ,
ಹಾಂ ತಿರುಗ್ತಿದ್ ಅಮ್ಮ ತಿರುಗ್ತಿದ್ದಲ್ವಾ?
ನಾನು ನನ್ನ ಮಗ ಟೇಸ್ಟ್ ನೋಡ್ತಾ ಇದೀವಿ ಸಾಂಬಾರು. ವಿಷಲ್ ಬರ್ತಿರ್ಲಿಲ್ಲ ಅಲ್ವನ?
ಹ್ಞೂ ಚಿಕ್ಕದು.
ಚಿಕ್ಕದು ಬಿಸಿ ಐತೆ, ಆ ಮಾಡು,
ಹ್ಞೂ ದೊಡ್ಡ. ಆ ಆ
ಸುಡ್ತೈತೆ. ಹ್ಞೂ, ಓಕೆನಾ?
ಹಾಂ.
ಹ್ಞೂ,
ಹಿಂಗ ಅನ್ನೋದಲ್ಲ, ನಾನು ನಿನ್ ನಾನು ತಿನ್ಸುವಾಗ ನೀನು ಸರಿಯಾಗಿ ತಿನ್ಬೇಕು ಬೇಗ ಬೇಗ.
ನಾನು ಹೆಂಗಿದೆಯವ ಟೇಸ್ಟು?
ಬಾಯಿಲ್ವ ಹೇಳಕ್ಕೆ?
ಸೂಪರ್ ಆಗಿದೆ.
ಯಾಕೆ ನೀನೇ ಊಟ ಮಾಡು.
ತಿನ್ನು ಬೇಗ.
ಹಾ.
ನಾನು ಊಟ ಮಾಡ್ತೀನಿ.
ಹ್ಞೂ, ಆಯ್ತು.
ಕೊಡ್ರೆ ಅವನೇ ಊಟ ಮಾಡ್ತಾನೆ.
ತಗೋ, ಬೇಗ ಬೇಗ.
ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ,
ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಾ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್.